ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel ಗೃಹಿಣಿ ಲೋಕ. ದಯವಿಟ್ಟು ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವೀಡಿಯೋಸ್ಗಳನ್ನ ಚೆಕ್ ಮಾಡಿ. ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ನಿಮಗೆ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಸಿಗುತ್ತೆ. ಇವತ್ತು ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಹಬ್ಬದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ನಾಗರ ಪಂಚಮಿ ತುಂಬ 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 ವಿಶೇಷವಾದ ಹಬ್ಬ. ಎಷ್ಟೋ ಜನಕ್ಕೆ ನಾಗರ ಪಂಚಮಿ ಬಗ್ಗೆ ಐಡಿಯಾನೇ ಇರೋದಿಲ್ಲ. ಬಟ್ ಆದರೆ ಉತ್ತರ ಕರ್ನಾಟಕದ ಸೈಡು ನಾಗರ ಪಂಚಮಿನ ತುಂಬ ವಿಜೃಂಭಣೆಯಿಂದ ತುಂಬ ವಿಶೇಷವಾಗಿ ಆಚರಣೆನ ಮಾಡ್ತಾರೆ. ಈ ಹಬ್ಬ ಪ್ರತಿಯೊಬ್ಬರಿಗೂ ಯಾಕೆ ಅಷ್ಟು ಇಂಪಾರ್ಟೆಂಟ್ ಅನ್ನೋದಾದರೆ, ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯ ತನ್ನ ಜೀವನದಲ್ಲಿ ಯಾವುದಾದ್ರೂ ಒಂದು ಪ್ರಾಣಿಗಳಿಗೆ ಹಿಂಸೆನ ಕೊಟ್ಟಿರ್ತಾನೆ, ಅಥವಾ ಗೊತ್ತಿಲ್ಲದೆ ಪ್ರಾಣಿ ಹತ್ಯೆ ಮಾಡಿರ್ತಾನೆ, ಹಾವಿನ ಹತ್ಯೆ ಮಾಡಿರ್ತಾನೆ. ಹಾವು ಅಂತಂತಲ್ಲ, ಚೇಳು, ಹಾವಿನ ಜಾತಿಗೆ ಸೇರಿದಂಥ ಸಣ್ಣ ಪುಟ್ಟ ಹುಳುಗಳು, ಇವನ್ನೆಲ್ಲ ನಾವು ಗೊತ್ತಿಲ್ಲದೇ ನಮ್ಮ ಅರಿವಿಗೆ ಬರದೆ ನಾವು ಅದನ್ನು ಸಾಯಿಸಿರ್ತೀವಿ. ಆ ಒಂದು ದೋಷಗಳು ಕೂಡ ನಮಗೆ ಎಷ್ಟೋ ಕಷ್ಟಗಳಿಗೆ ಕಾರಣ ಆಗಿರುತ್ತೆ. ಈ ಒಂದು ದೋಷದಿಂದ ನಾವು ಮುಕ್ತಿನ ಹೊಂದಬೇಕು ಅಥವಾ ಮುಕ್ತಿನ ಪಡ್ಕೋಬೇಕು ಅಂದರೆ ಈ ಒಂದು ನಾಗರ ಪಂಚಮಿಯ ಆಚರಣೆ ನಮಗೆ ಅತ್ಯಗತ್ಯವಾಗಿ ಬೇಕಾಗುತ್ತೆ. ಎಲ್ಲರೂ ಮಾಡ್ಬೋದು, ಇಂಥ ಜಾತಿ ಭೇದ ಭಾವ ಏನೂ ಇಲ್ಲ. ಪ್ರತಿಯೊಬ್ಬರು ಈ ಒಂದು ನಾಗರ ಪಂಚಮಿ ಹಬ್ಬವನ್ನು ಮಾಡ್ಬೋದು. ಹಿಂದೆ ಮಾಡಿಲ್ಲ ಅಂದರೂ ತೊಂದರೆ ಇಲ್ಲ, ಮುಂದೆ ಮಾಡ್ತಿರೋ ಅದು ಬೇಕಾಗಿಲ್ಲ. ಆದರೆ ಜೀವನದಲ್ಲಿ ಒಮ್ಮೆ ಆದ್ರೂ ನಾಗರ ಪಂಚಮಿ ಹಬ್ಬವನ್ನು ಮಾಡಬೇಕು. ಆ ನಾಗನ ಪೂಜೆಯನ್ನು ನೀವು ಮಾಡಬೇಕು. ಇದರಿಂದ ಖಂಡಿತ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಯ ಬದಲಾವಣೆಗಳನ್ನ ನೀವು ನೋಡ್ತೀರಾ. ಹಾಗಾದರೆ 2024ರಲ್ಲಿ ಬಂದಿರುವಂಥ ನಾಗರ ಪಂಚಮಿ ಯಾವಾಗಿದೆ ಮತ್ತು ಪೂಜೆ ಮಾಡುವ ವಿಶೇಷವಾದ ಸಮಯ ಯಾವುದು ಅಂತ ಇವಾಗ ಹೇಳ್ಕೊಡ್ತೀನಿ. ಮೊದಲಿಗೆ 2024ರಲ್ಲಿ ಬಂದಿರುವಂಥ ನಾಗರ ಪಂಚಮಿ ನಾಳೆ, ಅಂದರೆ ಆಗಸ್ಟ್ 9ನೇ ತಾರೀಕು ಈ ಒಂದು ನಾಗರ ಪಂಚಮಿ ಇದೆ. ಈ ಒಂದು ಪಂಚಮಿ ತಿಥಿ ಟೈಮಿಂಗ್ ಶುರುವಾಗೋದು ಅಂದರೆ ಇವತ್ತು ನೈಟ್, ಅಂದರೆ ಆಗಸ್ಟ್ 9ರ ನೈಟ್ 12 ಗಂಟೆ 20 ನಿಮಿಷಕ್ಕೆ, ಅಂದರೆ ಮಧ್ಯರಾತ್ರಿ ಸಮಯದಲ್ಲಿ ಇದು ಶುರುವಾಗುತ್ತೆ. ಇದು ಮುಗಿಯೋದು ನಾಳೆ ರಾತ್ರಿ 3 ಗಂಟೆ 15 ನಿಮಿಷದ ಹತ್ರ ಈ ಒಂದು ತಿಥಿ ಟೈಮಿಂಗ್ಸು ಮುಕ್ತಾಯ ಆಗುತ್ತೆ. ಸೊ ಸೂರ್ಯೋದಯವನ್ನು ಗಣನೆಗೆ ತಗೊಳ್ಳೋ ಪ್ರಕಾರ ನಾವು ಈ ಒಂದು ನಾಗರ ಪಂಚಮಿಯನ್ನು ಆಗಸ್ಟ್ 9ನೇ ತಾರೀಕು ಶುಕ್ರವಾರ ಮಾಡಬೇಕಾಗತ್ತೆ. ಶುಕ್ರವಾರ ನಾಗರ ಪಂಚಮಿಯ ಪೂಜೆ ಅತ್ಯಂತ ವಿಶೇಷ. ಸೊ ಹಾಗಾಗಿ ಯಾರೂ ಮಿಸ್ ಮಾಡ್ಕೋಬೇಡಿ. ನಾಳೆ ಈ ಒಂದು ನಾಗರ ಪಂಚಮಿಯನ್ನು ಪೂಜೆಯನ್ನು ನೀವು ಮಾಡಿ. ಪೂಜೆಯ ವಿಧಾನ ತುಂಬ ಅಂದರೆ ತುಂಬ ಸರಳ. ನಾನು ಮಾಡಿರುವಂಥ ನಾಗರ ಪಂಚಮಿ ಪೂಜೆಯ ವಿಡಿಯೋನೂ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ತುಂಬ ಸರಳವಾಗಿ ನಿಮಗೆ ಹೇಳ್ತೀನಿ.
ಮಾಡಿರುವಂಥ ವಿಡಿಯೋವನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಈ ಒಂದು ನಾಗರ ಪಂಚಮಿಯ ಪೂಜೆಯನ್ನು ನಾವು ಯಾವ ರೀತಿ ಮಾಡಬೇಕಪ್ಪ ಅಂದರೆ, ನಾಳೆ ನಾಗರ ಪಂಚಮಿಯ ದಿನ ಮುಂಜಾನೆ ಬೇಗ ಎದ್ದು ಹೆಣ್ಮಕ್ಳು ತಲೆಗೆ ಸ್ವಲ್ಪ ಒಂದು ತುಪ್ಪ, ಒಂದು ಡ್ರಾಪಷ್ಟು ತುಪ್ಪವನ್ನು ತಲೆಗೆ ಹಾಕೊಳ್ಳಿ. ಜೊತೆಗೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ತುಪ್ಪಕ್ಕೆ ಸೇರಿಸಿ ನಿಮ್ಮ ಕೈಕಾಲುಗಳಿಗೆ, ಮುಖಕ್ಕೆ ಆ ಒಂದು ಅರಿಶಿಣ ಪುಡಿಯನ್ನು, ತುಪ್ಪ ಮಿಶ್ರಿತ ಅರಿಶಿಣ ಪುಡಿಯನ್ನು ಹಚ್ಕೊಳ್ಳಿ. ನಂತರ ಹೋಗಿ ಸ್ನಾನವನ್ನು ಮಾಡ್ಕೊಂಡು ಬನ್ನಿ. ಸ್ನಾನವನ್ನು ಮಾಡ್ಕೊಂಡು ಬಂದಮೇಲೆ ಮನೆಯಲ್ಲಿ ಫಸ್ಟು ಪ್ರಥಮ ಪೂಜೆಯನ್ನು ನಾವು ಮಾಡಬೇಕಾಗತ್ತೆ. ಮನೆಯಲ್ಲಿ ನಾವು ಯಥಾ ಪ್ರಕಾರ ಗಣೇಶನ ಮೊದಲ ಪೂಜೆ, ನಂತರ ಮನೆ ದೇವರ ಪೂಜೆ, ನಂತರ ನಾಗಪೂಜೆಯನ್ನು ನಾವು ಮಾಡಿ ಮನೆಯಲ್ಲೂ ಕೂಡ ನಾಗದೇವರಿಗೆ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಿ, ತದನಂತರ ನೀವು ನಾಗರ ಕಲ್ಲಿರೋ ಕಡೆ ಅಂದರೆ ದೇವಸ್ಥಾನದ ಹತ್ರ ಹೋಗಿ ನೀವು ಪೂಜೆಯನ್ನು ಮಾಡ್ಕೊಬರ್ಬೇಕಾಗತ್ತೆ. ದೇವಸ್ಥಾನಕ್ಕೆ ನಾವು ಇಂಪಾರ್ಟೆಂಟಾಗಿ ಒಂದು ಚಂಬು ನೀರು ಅಥವಾ ಒಂದು ಬಿಂದಿಗೆ ನೀರು, ಹಾಲು, ಅರಿಶಿನ ಕುಂಕುಮ, ಗೆಜ್ಜೆ ವಸ್ತ್ರ, ದೇವರಿಗೆ ನಾಗದೇವರಿಗೆ ಒಂದು ವಸ್ತ್ರವನ್ನು ಸಪ್ರೇಟಾಗಿ ತೊಗೊಳ್ಬೋದು ಅಥವಾ ಬರೀ ಗೆಜ್ಜೆ ವಸ್ತ್ರವನ್ನು ಬೇಕಾದ್ರೆ ಹಾಕ್ಬೋದು. ಹೂವು ಮತ್ತು ನೈವೇದ್ಯ, ಧೂಪ, ಕಡ್ಡಿ, ಕರ್ಪೂರ, ಈ ರೀತಿಯಾಗಿ. ಅಥವಾ ನೀವು ಬೇರೆ ಏನಾದರೂ ನಿಮ್ಮ ಕೆಲವು ನಾಗವಸ್ತುಗಳನ್ನು ಕೂಡ ಹಾಕ್ತಾರೆ. ನಿಮ್ಮ ಒಂದು ಪದ್ಧತಿಯ ಅನುಸಾರ ಏನೆಲ್ಲ ಬೇಕೋ ಅದನ್ನೆಲ್ಲ ತೊಗೊಂಡು ನೀವು ದೇವಸ್ಥಾನದ ಹತ್ರ ಹೋಗಿ ಫಸ್ಟು ನೀವೇನು ಮಾಡಬೇಕು, ನಾಗರ ಕಲ್ಲಿಗೆ ನೀರು ಹಾಕೋ ಮುಂಚೆಗೆ ಮೊದಲು 3 ಸುತ್ತು ನೀರನ್ನ ಹಾಕೊಂಬರ್ಬೇಕಾಗತ್ತೆ. ಅರಳಿ ಮರದ ಕೆಳಗಡೆನೇ ಯೂಶ್ವಲಿ ನಾಗರ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಸೊ ಹಾಗಾಗಿ ಆ ನಾಗರ ಕಲ್ಲ ಸುತ್ತ 3 ಬಾರಿ ನೀವು ನೀರನ್ನ ಹಾಕ್ಕೊಂಡು, ಅಂಗೈಯಿಂದ ನೀರನ್ನ ಹಾಕ್ಕೊಂಡು 3 ರೌಂಡ್ ಬಂದು ನಂತರ ಆ ಒಂದು ನೀರನ್ನು ಆ ನಾಗದೇವರಿಗೆ ಹಾಕಿ ಫಸ್ಟು ತೊಳೆದ್ಬಿಡಿ. ತೊಳೆದಾದ್ಮೇಲೆ ನೀವೇನು ಮಾಡಿ, ಅರಿಶಿನ ಕುಂಕುಮವನ್ನು ಹಚ್ಚಿ ನಂತರ ಗೆಜ್ಜೆ ವಸ್ತ್ರ ಹೂಗಳಿಂದ ಅಲಂಕಾರವನ್ನು ಮಾಡಿ ನಂತರ ನೀವೇನು ಮಾಡಬೇಕಾಗತ್ತೆ, ಕಡ್ಡಿ ಕರ್ಪೂರದ ಪೂಜೆಯನ್ನು ಮಾಡಿ ಮತ್ತು ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಿ. ಲಾಸ್ಟಲ್ಲಿ ನೀವು ಒಂದು ನೈವೇದ್ಯ ಇಟ್ಟು ಮಂಗಳಾರತಿನ ಮಾಡಿದ್ಮೇಲೆ ಲಾಸ್ಟಲ್ಲಿ ನೀವೇನು ಮಾಡಬೇಕಾಗತ್ತೆ, ಬಾಳೆಹಣ್ಣು ಪೂಜೆಗೆ ತಂದಿರುವಂಥ ಬಾಳೆಹಣ್ಣನ್ನು ಸ್ವಲ್ಪ ತೆಗೆದು ನಾಗರಕಲ್ಲ ಮೇಲೆ, ಪ್ರತಿಯೊಂದು ನಾಗರಕಲ್ಲ ಮೇಲೂ ಇಟ್ಟು ಅದಕ್ಕೆ ನೀವೇನು ಮಾಡಬೇಕು, ಹಸಿ ಹಾಲು, ಕಾಯಿಸಿರುವಂಥ ಹಾಲಲ್ಲ, ಹಸಿ ಹಾಲನ್ನ ತಪ್ಪದೆ ತೊಗೊಂಡೋಗಿ ನೈವೇದ್ಯ ಇದ್ದರೂ ಕೂಡ ಹಸಿ ಹಾಲು ಅಭಿಷೇಕ ಮಾಡಲೇಬೇಕು. ಸೊ ಹಾಗಾಗಿ ಹಸಿ ಹಾಲನ್ನ ತೊಗೊಂಡೋಗಿ ಎಲ್ಲ ಪೂಜೆ ಆದ ನಂತರ ನೀವು ಆ ಒಂದು ಹಾಲನ್ನು 3 ಬಾರಿ ಆ ಒಂದು ಪ್ರತಿಯೊಂದು ನಾಗರಕಲ್ಲ ಮೇಲೆ ನೀವು ಹಾಕಬೇಕಾಗತ್ತೆ. ಸೊ ಈಗ ಹಾಕಿದ ಈಗ ನಿಮಗೆ ನಾಗಪೂಜೆ ಕಂಪ್ಲೀಟ್ ಆಗುತ್ತೆ. ಪಕ್ಕದಲ್ಲಿ ಏನಾದರೂ ಹುತ್ತ ಇದ್ದರೆ ಹುತ್ತಕ್ಕೂ ನೀವು ಪೂಜೆಯನ್ನು ಮಾಡಿ ಹುತ್ತದ ಮೇಲ್ಭಾಗ, ಹುತ್ತದ ಒಳಗಡೆ ಹಾಲನ್ನ ಬಿಡಬೇಡಿ, ಯಾಕಂದರೆ ಅದರೊಳಗಡೆ ಏನಾದರೂ ಹಾವುಗಳಿದ್ದರೆ ಅದಕ್ಕೆ ತೊಂದರೆ ಆಗುತ್ತೆ. ಸೊ ಹಾಗೆ ಜಸ್ಟ್ ಆ ಹುತ್ತದ ಮಣ್ಣಿನ ಮೇಲೆ ಸ್ವಲ್ಪ ಡ್ರಾಪ್ ಥರ ನೀವೇನು ಮಾಡಿ 3 ಬಾರಿ ಒಂದು ಹಾಲನ್ನ ಹಾಕಿ ಆ ಹುತ್ತಕ್ಕೆ 3 ಬಾರಿ ಪ್ರದಕ್ಷಿಣೆನ ಹಾಕಿ ಕೈ ಮುಕ್ಕೊಂಡು ಮನೆಗೆ ಬನ್ನಿ. ಎಷ್ಟು ಸಿಂಪಲಾಗಿದೆ ಅಲ್ವಾ? ಬಟ್ ಆದರೆ ಈ ಒಂದು ಪೂಜೆ ಎಷ್ಟು ಪವರ್ಫುಲ್ ಅಂದರೆ ನಮ್ಮ ಜೀವನದಲ್ಲಿ ಇರುವಂಥ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರನ ತಂದುಕೊಡುತ್ತೆ. ಇನ್ನು ನಾಗರ ಪಂಚಮಿಯ ವಿಶೇಷ ನೈವೇದ್ಯ ಯಾವುದಪ್ಪ ಅನ್ನೋದಾದರೆ ಎಳ್ಳಿನಿಂದ ಮಾಡಿರೋದು. ಎಳ್ಳಿನಿಂದ ಮಾಡಿರುವಂಥ ಎಳ್ಳು ಉಂಡೆ ಅಥವಾ ಎಳ್ಳು ಪುಡಿ ಅಥವಾ ಎಳ್ಳಿಂದ ಬೇರೆ ಯಾವುದೇ ಪ್ರಸಾದಗಳನ್ನ ನೀವು ಮಾಡಿದ್ರೂ ಆ ಒಂದು ಪ್ರಸಾದ ತುಂಬ ವಿಶೇಷವಾದದ್ದು ನಾಗರ ಪಂಚಮಿ ಪೂಜೆಗೆ. ಸೊ ಹಾಗಾಗಿ ಎಳ್ಳಿಂದ ನೈವೇದ್ಯವನ್ನು ರೆಡಿ ಮಾಡಿಕೊಂಡು ನೀವು ನಾಗಪೂಜೆಯಲ್ಲಿ ಬಳಸಿ. ಇನ್ನು ನಾಗರ ಪಂಚಮಿಯ ದಿನ ಪೂಜೆ ಮಾಡುವಂಥ ವಿಶೇಷವಾದ ಸಮಯ ಯಾವುದಪ್ಪ ಅಂದರೆ ಬೆಳಗ್ಗೆ. ಬೆಳಗ್ಗೆ ನೀವು ಅಂದರೆ 6 ಗಂಟೆ ಒಳಗಡೆನೂ ಪೂಜೆ ಮುಗಿಸ್ಕೊಳ್ಬೋದು, ಅಥವಾ 6 ಗಂಟೆ ಮೇಲ್ಗಡೆ. ಈ ಬಾರಿಯ ಒಂದು ವಿಶೇಷವಾದ ಲಗ್ನ ಯಾವುದಪ್ಪ ಅಂದರೆ ಬೆಳಿಗ್ಗೆ 6 ಗಂಟೆ 7 ನಿಮಿಷಕ್ಕೆ ಶುರುವಾಗುತ್ತೆ, ಅದು ಮುಕ್ತಾಯ ಆಗೋದು 8 ಗಂಟೆ 40 ನಿಮಿಷಕ್ಕೆ. ಸೊ ಈ ಒಂದು ಸಮಯದಲ್ಲೂ ಕೂಡ ನೀವು ನಾಗರ ಪೂಜೆಯನ್ನು ನೀವು ಮಾಡ್ಬೋದು. ಯಾವುದೇ ಕಾರಣಕ್ಕೂ ಮಧ್ಯಾಹ್ನದ ಸಮಯ ಅಂದರೆ 12 ಗಂಟೆ ಮೇಲೆ ನಾಗರಕಲ್ಲು ಪೂಜೆ ಆಗ ಅಷ್ಟು ಒಳ್ಳೆಯದಲ್ಲ. ಸಾಧ್ಯ ಆದಷ್ಟು ಏನಾದರೂ ಕೆಲಸಗಳಿದ್ದು ನಿಮಗೆ ಆಗೋದಿಲ್ಲ ಅನ್ನೋರು 12 ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸ್ಕೊಳ್ಳಿ. ಬಟ್ ಆಗುತ್ತೆ ಅನ್ನೋರಿಗೆ ವಿಶೇಷವಾದ ಶುಭ ಸಮಯ ಅಂದರೆ ಬೆಳಿಗ್ಗೆ 6 ಗಂಟೆ 7 ನಿಮಿಷದಿಂದ 8 ಗಂಟೆ 40 ನಿಮಿಷದ ಒಳಗಡೆ ನೀವು ಪೂಜೆನ ಮುಗಿಸ್ಕೊಳ್ಳೋದು. ಇನ್ನು ನಾಗರ ಪಂಚಮಿಯ ದಿನ ಕೆಲವೊಂದು ತಪ್ಪುಗಳನ್ನ ನಾವು ಮಾಡಲೇಬಾರ್ದು ಅಂತ ಹೇಳ್ತಾರೆ. ಯಾವುದಪ್ಪ ಅದು ಅನ್ನೋದಾದರೆ ಕಬ್ಬಿಣದ ವಸ್ತುಗಳನ್ನು ಊಟದಲ್ಲಿ ಬಳಸೋದು. ಅಂದರೆ ದೋಸೆ ಮಾಡೋದು ಅವತ್ತಿನ ದಿನ, ಅದನ್ನು ನಾವು ರೊಟ್ಟಿ ಕಲ್ಲು ಮೇಲೆ ನಾವು ದೋಸೆ ಮಾಡ್ತೀವಿ. ಆ ರೊಟ್ಟಿ ಕಲ್ಲು ಕಬ್ಬಿಣದಿಂದ ಆಗಿರುತ್ತೆ, ತವಾ ಆದರೂ ಅಷ್ಟೇ ಕಬ್ಬಿಣದಿಂದ ಬಳಸಿ ಮಾಡಿರ್ತಾರೆ. ಸೊ ಹಾಗಾಗಿ ಇವತ್ತಿನ ದಿನ ನೀವು ನಾಗರ ಪಂಚಮಿಯ ದಿನ ಪೂಜೆ ಮಾಡಿರಲಿ, ಪೂಜೆ ಮಾಡಿಲ್ಲ ಅಂದ್ರೂ ಚಿಂತೆ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ಕಬ್ಬಿಣದ ವಸ್ತುಗಳಿಂದ ಮಾಡಿರುವಂಥ ಆಹಾರ ಸೇವನೆ ಮಾಡಬೇಡಿ. ದೋಸೆ, ಚಪಾತಿ, ರೊಟ್ಟಿಗಳನ್ನ ಬಳಸಬಾರ್ದು. ಜೊತೆಗೆ ಎಣ್ಣೆಯಲ್ಲಿ ಕರಿದಿರುವಂಥ ಪದಾರ್ಥಗಳನ್ನ ಇವತ್ತೊಂದು ದಿನ ತಿನ್ನಬಾರ್ದು. ಇನ್ನೂ ಮುಖ್ಯವಾಗಿ ನಾವು ಅಂದರೆ ಇವತ್ತೊಂದು ದಿನ ಗಿಡಗಳನ್ನ ಕೀಳೋದಾಗಲಿ ಗಿಡಗಳನ್ನ ನೆಡೋದಾಗಲಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಅಂದರೆ ಭೂಮಿ ತಾಯಿಯನ್ನು ನಾವು ಅಗಿಬಾರ್ದು ಅಂತ ಹೇಳ್ತಾರೆ. ಅಷ್ಟು ತುಂಬ ಇಂಪಾರ್ಟೆಂಟ್ ಆದ ಕೆಲಸ ಇದು. ಭೂಮಿ ತಾಯಿನ ಅಗೆದು ಅವತ್ತೊಂದು ದಿನ ಗಿಡ ನೆಡಬಾರ್ದು, ಗಿಡವನ್ನು ಕೀಳಬಾರ್ದು. ಜೊತೆಗೆ ಈ ಒಂದು ನಾಗನಿಗೆ ಸಂಬಂಧಿಸುತ್ತೆ ಅಂತ ಹೇಳ್ತಾರೆ. ಸೂಜಿ ದಾರವನ್ನು ಕೂಡ ಈ ದಿನ ಬಳಸಬಾರ್ದು ಅಂತ ಹೇಳ್ತಾರೆ. ಸೊ ದಯವಿಟ್ಟು ಇದಿಷ್ಟು ಕಾರ್ಯಗಳಲ್ಲಿ ಅಂದರೆ ಇದಿಷ್ಟು ಕೆಲಸಗಳಲ್ಲಿ ನೀವು ಗಮನವನ್ನು ವಹಿಸಿ. ಮರೆತು ಕೂಡ ಆಚೆ ಹೋದಾಗ, ನಮ್ಮನೇಲೇನೋ ನಾವು ಮಾಡಲ್ಲ, ಆಚೆ ಹೋದಾಗ ಗೋಬಿ ತಿನ್ನೋದು ಅಥವಾ ದೋಸೆ ತಿನ್ನೋದು ಈ ರೀತಿಯಾದ ಕೆಲಸವನ್ನು ಮಾಡಬೇಡಿ. ಯಾಕಂದರೆ ಅವರು ಕಬ್ಬಿಣದಿಂದಲೇ ತಾನೇ ಅದನ್ನೆಲ್ಲ ರೆಡಿ ಮಾಡಿರ್ತಾರೆ. ಆದಷ್ಟು ನಾಳೆ ಆಚೆ ಆಹಾರವನ್ನು ಬಳಸೋಕೆ ಹೋಗಬೇಡಿ. ಮನೆಯಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಈ ರೀತಿ ಕಬ್ಬಿಣ ಬಳಸಿರುವಂಥ ವಸ್ತುಗಳಿಂದ ತಯಾರಿಸಿದ ಆಹಾರವನ್ನು ಕೂಡ ಸೇವನೆ ಮಾಡಬೇಡಿ. ನೀವು ನಾಗರ ಪಂಚಮಿ ಪೂಜೆ ಮಾಡಿದರೂ ಅಷ್ಟೇ, ಮಾಡಿಲ್ಲ ಅಂದರೂ ಅಷ್ಟೇ, ಈ ದಿನ ಈ ಎಲ್ಲ ಕೆಲಸಗಳಲ್ಲೂ ನೀವು ಜಾಗೃತಿಯನ್ನು ವಹಿಸಬೇಕಾಗತ್ತೆ.
ನಾಗಪಂಚಮಿಯ ಮತ್ತೊಂದು ವಿಶೇಷತೆ ಅಂದರೆ ಮಕ್ಕಳಿಲ್ಲದವರಿಗೂ ಕೂಡ ಈ ಒಂದು ನಾಗಪಂಚಮಿಯ ದಿನ ಬೆಳ್ಳಿ ನಾಗವನ್ನು ತಂದು ಹಾಲಿನ ಅಭಿಷೇಕ ಮಾಡೋದ್ರಿಂದನೂ ಕೂಡ ಅವರಿಗೆ ಮಕ್ಕಳ ಸಂತಾನ ಭಾಗ್ಯ ಸಿಗುತ್ತೆ. ಮದುವೆ ಇಲ್ಲದಂಥವರು ಕೂಡ ಬೆಳ್ಳಿ ನಾಗವನ್ನು ತಂದು ಅಂದಿನ ದಿನವೇ, ಅಂದರೆ ನಾಗರ ಪಂಚಮಿಯ ದಿನವೇ ಬೆಳ್ಳಿ ನಾಗವನ್ನು ಕೊಂಡ್ಕೊಂಡು ಬಂದು ಮನೆಯಲ್ಲಿ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡೋದ್ರಿಂದ ಅವರಿಗೆ ಕಂಕಣ ಭಾಗ್ಯ ಕೂಡ ಕೂಡಿ ಬರುತ್ತೆ. ತುಂಬ ವಿಶೇಷವಾದ ದಿನ. ಪ್ರತಿಯೊಬ್ಬರು ಈ ಒಂದು ನಾಗರ ಪಂಚಮಿ ಪೂಜೆಯನ್ನು ಮಾಡಿ ಆ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ, ನೆಕ್ಸ್ಟು ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಿಸಿದ ಮುಖ್ಯವಾದ ವಿಡಿಯೋ ಅಂದರೆ ತಾಂಬೂಲ ಕೊಡೋದು, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಾನು ಇವತ್ತೇ ಆ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೆ, ಬಟ್ ನಾಳೆ ನಾಗರ ಪಂಚಮಿ ಇರೋದ್ರಿಂದ ಮೊದಲು ನಾಗರ ಪಂಚಮಿ ಹಬ್ಬದ ವಿಡಿಯೋನ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನಾಳೆ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೊಡುವಂಥ ತಾಂಬೂಲದ ಬಗ್ಗೆ ಮತ್ತು ಯಾವ ರೀತಿ ಕೊಡಬೇಕು, ಅದಕ್ಕೆ ಕೆಲವೊಂದು ವಸ್ತುವನ್ನು ಮರೀದೆ ಆ ತಾಂಬೂಲದಲ್ಲಿ ಸೇರಿಸ್ಬೇಕು, ಅದೆಲ್ಲ ಏನು ಅಂತ ತಿಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋನ ತಪ್ಪದೆ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.